Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ತಾಂಡವ್ ಮನೆಯಿಂದ ಹೊರಗಡೆ ಹೋಗಿ ಅಂತ ಹೇಳಿ ಭಾಗ್ಯನಿಗೆ ಹೇಳ್ತಾನೆ. ಆಗ ಭಾಗ್ಯನಿಗೆ ಮಾತನಾಡುತ್ತಾ ಇರಬೇಕಾದರೆ ಜೋರಾಗಿ ತಳ್ಳುತ್ತಾನೆ. ಆಗ ಭಾಗ್ಯ ಬಂದು, ಏನು ನನಗೆ ತಳ್ಳಿದ್ರಾ, ಯಾಕೆ ತಳ್ಳಿದ್ದು ಅಂತ ಕೇಳಿದ್ದಕ್ಕೆ, ನಾನು ನಿನಗೆಷ್ಟೇ ಹೇಳಿದ್ರು ಮಾನ ಮರ್ಯಾದೆ ಇಲ್ಲ, ಇಲ್ಲೇ ನಿಂತಿದೆಯಲ್ಲ, ಹಾಳಾಗೋಗು ಅಂತ ಹೇಳಿ ಮಕ್ಕಳನ್ನು ಮತ್ತೆ ಶ್ರೇಷ್ಠ ಕರೆದುಕೊಂಡಾಗ ಮಕ್ಕಳು ತಪ್ಪಿಸಿಕೊಂಡು ಓಡಿ ಬರುತ್ತಾರೆ. ಆಗ ತಾಂಡವ್ ಹೇಳ್ತಾನೆ ಮಕ್ಕಳ ಹತ್ತಿರ, ನೋಡಿ ಅವಳ ಜೊತೆ ಹೋಗ್ತೀನಿ ಅಂತ ಹೇಳಿ ನೀವು ಗಲಾಟೆ ಮಾಡಬಾರ್ದು, ನನ್ನ ಜೊತೆನೇ ಇರಿ, ನಾನು ನಿಮಗೆ ಕೇಳಿದ ಹಾಗೆ ಪಿಜ್ಜಾ, ನಿಮಗೆ ತಿನ್ನೋಕ್ಕೆ ಏನೇನು ಬೇಕು, ಕುಡಿಯೋಕ್ಕೆ ಏನೇನು ಬೇಕು ಎಲ್ಲ ಆರ್ಡರ್ ಮಾಡಿ ತರಿಸಿ ಕೊಡುತ್ತೇನೆ ತಾನೇ, ನಿಮ್ಮ ಅಮ್ಮನ ಹತ್ರ ಏನಿದೆ ಅಂತ ಹೇಳಿ ಹೋಗ್ತೀರಾ ಅಂತ ಹೇಳಿದ್ದಕ್ಕೆ ಭಾಗ್ಯ, ಏನಂತ ಹೇಳ್ತೀರಾ ನೀವು, ಮಕ್ಕಳಿಗೆ ಬೇಕಾಗಿರೋದು ಹೇಳಿ ಕೇಳಿದಾಗ ತಂದು ಕೊಡುವಂಥ ತಿಂಡಿಯಲ್ಲ, ಮಕ್ಕಳಿಗೆ ಪ್ರೀತಿ ಬೇಕು, ಕಾಳಜಿ ಬೇಕು, ಅದು ನೀವಂತೂ ಕೊಡೋಕ್ಕಾಗಲ್ಲ, ಯಾವುದೇ ಕಾರಣಕ್ಕೂ ನನ್ನ ಮಕ್ಕಳನ್ನ ಇಲ್ಲಿ ಬಿಟ್ಟು ಹೋಗ್ತೀನಿ ಅಂತ ನೀವು ಹೇಗೆ ತಿಳಿದುಕೊಂಡ್ರಿ, ನಾನು ಹೋಗೋ ಹಾಗಿದ್ರೆ ನನ್ನ ಮಕ್ಕಳನ್ನ ಕರ್ಕೊಂಡೇ ಹೋಗೋದು, ನಿಮಗೆ ಈಗ ಬುದ್ಧಿ ಬರಲ್ಲ, ಮುಂದೆ ನೋಡಿ ನಿಮ್ಮ ಎದುರುಗಡೆ ನಾನು ಚೆನ್ನಾಗಿ ಬದುಕಿ ತೋರಿಸ್ತೀನಿ, ಆಗ ನನ್ನ ಬೆಲೆ ಏನು ಅಂತ ಹೇಳಿ ನನ್ನ ಕಾಲಿಗೆ ಬಂದು ಇಟ್ಕೊತೀರಲ್ಲ, ಆಗ ನಿಮಗೆ ಬುದ್ಧಿ ಬರುತ್ತೆ ಅಂತ ಹೇಳಿದಾಗ ತಾಂಡವ್ ನಗುತ್ತಾ, ಏನು ನಾನು ಬಂದು ನಿನ್ನ ಕಾಲಿಟ್ಕೊಳ್ಳೋದ, ಕನ್ಸು ಕಾಣು, ಅವೆಲ್ಲ ನಡೆಯೋದೇ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ನಿನ್ನ ಹತ್ರನೂ ಬರೋಲ್ಲ, ನೀನು ಹಾಳಾಗೋಗು ಅಂತ ಹೇಳಿದಾಗ ಮಕ್ಕಳು ಸಹಿತ, ಇಲ್ಲ ನಾವು ಇಲ್ಲಿರಲ್ಲ ಅಮ್ಮ, ನಾನು ನಿಮ್ಮ ಜೊತೆನೇ ಇರ್ತೀನಿ ಅಂತ ಹೇಳಿದಾಗ ತಾಂಡವ್ ಕೋಪದಿಂದ, ಎಲ್ಲರೂ ಹಾಳಾಗಿ ಹೋಗ್ರಿ, ನನಗೇನಾಗಬೇಕು, ಹೇಳೋಷ್ಟು ಹೇಳಿದ್ದೀನಿ, ಕೇಳಲ್ಲ ಅಂದರೆ ಇನ್ನೇನು ಮಾಡಲಿ ಅಂತ ಹೇಳಿ ಹೇಳ್ತಾನೆ. ಭಾಗ್ಯ ತನ್ನ ಮಕ್ಕಳು ಅತ್ತೆ ಮಾವನ್ನ ಕರೆದುಕೊಂಡು ಮನೆ ಬಿಟ್ಟು ಹೋಗಬಹುದು ಅನ್ನೋದು ಮುಂದಿನ ಸಂಚಿಕೆಗಳಲ್ಲಿ ನೋಡಬೇಕು. ಮುಂದೆ ಕಥೆಯಲ್ಲಿ ಏನೇನು ಟ್ವಿಸ್ಟ್ ಬರುತ್ತೆ ಅಂತ ಹೇಳಿ ಮುಂದೆ ನೋಡಿಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.